Utsav sixteenth birthday. Sweet, stubborn, smart, super ಎಲ್ಲ ಎಸ್ಗಳು ಇರೋ ಅಂತ ಹದಿನಾರು ವರ್ಷ. ಸ್ಕೂಲು, ಸ್ಟಡೀಸು, ಸ್ಪೋರ್ಟ್ಸು, ಟೆಸ್ಟ್ಗಳು ಅಂತ ಉತ್ಸವ್ ಫುಲ್ ಬ್ಯುಸಿ ಮತ್ತು ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದಾನೆ. ಬರ್ಡೇ ಹಿಂದಿನ ದಿವಸನೇ ಹೇಳ್ಬಿಟ್ಟ, ನನಗೆ ಥರ್ಸ್ಡೇನು ಟೆಸ್ಟ್ ಇದೆ, ನಾಳೆನೂ ಟೆಸ್ಟ್ ಇದೆ, ಈವ್ನಿಂಗ್ ರೆಸ್ಟೋರೆಂಟ್ಗೆಲ್ಲ ಏನು ಹೋಗೋದು ಬೇಡ, ಮನೇಲೇ ಕೇಕ್ ಕಟ್ ಮಾಡೋಣ, ವೀಕೆಂಡಲ್ಲಿ ಫ್ರೆಂಡ್ಸ್ನೆಲ್ಲ ಕರಿತೀನಿ ಅಂತ. ಉತ್ಸವ್ ಬರ್ಡೇ ಅಂದಮೇಲೆ ಅವನ ಫೇವ್ರೆಟ್ ನಾನ್ ವೆಜ್ ಡಿಶಸ್ ಇರಲೇಬೇಕಲ್ಲ. ಸೊ ಬೆಳಗ್ ಬೆಳಗ್ಗೆನೆ ಎದ್ದು mutton biryani, chicken upma, prawns fry ಎಲ್ಲ ಮಾಡಾಯ್ತು. ಇನ್ನು ಸ್ಕೂಲಿಂದ ಬಂದ್ಮೇಲೆ ಉನ್ನತಿನೂ ಸ್ವಲ್ಪ ಅಣ್ಣಂಗೋಸ್ಕರ ಫ್ರೂಟ್ಸ್ ಕಟ್ ಮಾಡಿ ಬರ್ಡೇ ಬಾಯ್ ಸೇವೆ ಮಾಡೋದಿದ್ದಾಳೆ. ಇಲ್ಲಿ ಹೈಸ್ಕೂಲ್ ಮಕ್ಕಳು ತುಂಬಾನೇ ಬಿಸಿ, ಎವ್ರಿ ಡೇ ಟೆಸ್ಟ್ಗಳು ನಡೀತಾನೆ ಇರುತ್ತೆ. ಆ ಸ್ಕೋರು ಫೈನಲ್ ಎಕ್ಸಾಮ್ ಸ್ಕೋರ್ಗೂ ಎಲ್ಲ ಆ್ಯಡ್ ಆಗೋದ್ರಿಂದ ಎಲ್ಲಾನು ಸೀರಿಯಸ್ ಆಗೇ ತಗೋಬೇಕು. ಅದ್ರ ಜೊತೆಗೆ ಉತ್ಸವ ಸ್ಪೋರ್ಟ್ಸ್ ಅಲ್ಲಿ ಇರೋದ್ರಿಂದ ಬೆಳಗ್ಗೆ ಆರು ಗಂಟೆಗೆ ಎದ್ದು ಹೋಗ್ಬೇಕಿರುತ್ತೆ. ಸಂಜೆ ಒಂದೊಂದ್ಸತಿ ಹನ್ನೆರಡು ಗಂಟೆಗೆ ಮಲ್ಕೊಂಡು ಬೆಳಗ್ಗೆ ಐದು ಗಂಟೆಗೆ ಎದ್ದು ಹೋಗಿರೋ ಡೇಸು ಇದೆ. ಅದಕ್ಕೆ ಹೇಳ್ತಾ ಇದ್ದೀವಿ, ಬಿಟ್ಬಿಡು ಸ್ಪೋರ್ಟ್ಸು ಸಾಕು, ಇನ್ನ ಇನ್ನ ಸ್ಟಡೀಸ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡು, ತುಂಬಾ ಸ್ಟ್ರೆಸ್ ಮಾಡ್ಕೋಬೇಡ ಅಂತ. ಸೊ ಆಲ್ಮೋಸ್ಟ್ ಬಿಡ ಐಡಿಯಾದಲ್ಲಿ ಇದ್ದಾನೆ. ಸಂಜೆ ನಮ್ಮ ತಮ್ಮ ಅವರು ಬಂದ್ಮೇಲೆ ಸಿಂಪಲ್ ಕೇಕ್ ಕಟಿಂಗ್. ಪಟಾಕಿ ಯಾರ್ದೇ ಇರ್ಲಿ, ಹಚ್ಚೋರ್ ನಾವೇ ಆಗಿರ್ಬೇಕು ಅಂತ ಅಪ್ಪು ಡೈಲಾಗ್ ಇದೆಯಲ್ಲ, ಆ ತರ ಬರ್ಡೇ ಯಾರೇ ಇರ್ಲಿ ನಾವಂತೂ ರೆಡಿ ಆಗ್ಬಿಡ್ಬೇಕಷ್ಟೆ. ಹೀಗೆ ಸಿಂಪಲ್ ಆಗಿ ಉತ್ಸವ ಬರ್ಡೇ ಮುಗೀತು. ಆದ್ರೆ ಹದಿನಾರು ವರ್ಷದ ಹುಡುಗನ ಅಮ್ಮ ನಾನು ಅನ್ನೋ ವಿಷಯನ ಡೈಜೆಸ್ಟ್ ಮಾಡ್ಕೋಬೇಕಾಗಿದೆ ಅಷ್ಟೇ ಇವಾಗ.